ಓಂ ಶಾಂತಿ. ನಾಳೆ ಭಾನುವಾರ, ಪ್ರತಿ ವರ್ಷ ಮೇ ತಿಂಗಳ ಎರಡನೇ ಭಾನುವಾರವನ್ನು ತಾಯಂದಿರ ದಿನವಾಗಿ ಆಚರಣೆ ಮಾಡಲಾಗುತ್ತೆ. ವಿಶ್ವದಾದ್ಯಂತನೂ ಬಹಳ ಪ್ರೀತಿಯಿಂದ ಈ ತಾಯಂದಿರ ದಿನವನ್ನು ಎಲ್ಲ ಮಕ್ಕಳು ಕೂಡ ಸೇರಿ ಅಥವಾ ಪರಸ್ಪರ ತಾಯಂದಿರು ಸೇರಿ ಆಚರಣೆ ಮಾಡುವಂಥದ್ದು ಒಂದು ವಿಶೇಷವಾಗಿದೆ. ನಾನು ಮೊಟ್ಟ ಮೊದಲನೇದಾಗಿ ಎಲ್ಲ ಮಾತೆಯರಿಗೂ ವಂದಿಸ್ತೀನಿ, ವಂದೇ ಮಾತರಂ. ಏಕೆಂದರೆ ತಾಯಿ ಇಲ್ಲದೆ ಮುಕ್ತಿ ಇಲ್ಲ. ತಾಯಿ ಒಂದು ಶಕ್ತಿ. ಶಕ್ತಿ ಅಂತ ಹೇಳಿದ್ರೆ ಎಲ್ಲರಿಗೂ ಒಂದು ಸ್ಫೂರ್ತಿಯ ಶಕ್ತಿ. ಕನ್ಯೆ ಯಾವಾಗ ವಿವಾಹ ಆಗ್ತಾರೆ, ಮಾತೆ ಆಗ್ತಾರೆ. ಮಾತೆ ಯಾವಾಗ ಮಕ್ಕಳಿಗೆ ಜನ್ಮ ಕೊಡ್ತಾರೆ, ಅವರು ತಾಯಿ ಆಗ್ತಾರೆ. ತಾಯಿ ಅನ್ನೋದು ನಮ್ಮ ಭಾರತ ದೇಶದಲ್ಲಿ ತುಂಬ ಒಂದು ಉನ್ನತವಾದ ಸ್ಥಾನ, ಅದು ಬಹು ಅಮೂಲ್ಯವಾದಂತಹ ವ್ಯಕ್ತಿತ್ವ ಅದು. ಇವತ್ತು ನಾವು ಎಲ್ಲದಕ್ಕೂ ತಾಯಿ ಅಂತ ಹೇಳ್ತೀವಿ. ಭಾಷೆಯನ್ನು ಮಾತೃಭಾಷೆ ಅಂತ ಹೇಳ್ತೀವಿ. ನಮ್ಮ ಭೂಮಿಯನ್ನು ಕೂಡ ಮಾತೃಭೂಮಿ ಅಂತ ಹೇಳ್ತೀವಿ. ನಾವು ನೋಡ್ತಕ್ಕಂತಹ ನಮ್ಮ ದೇಶದ ಎಲ್ಲ ನದಿಗಳ ಹೆಸರು ಕೂಡ ಮಾತೆಯರ ಹೆಸರೇ ಇದೆ. ಗಂಗಾ ಮಾತೆ ಅಂತ ಹೇಳ್ತೀವಿ. ಗಂಗಾ ಮಾತೆ ನಮ್ಮನ್ನು ಪಾವನ ಮಾಡ್ತಕ್ಕಂತಹ ಒಂದು ಶಕ್ತಿ ಅನ್ನೋ ಭಾವನೆ ಎಲ್ಲರಿಗೂ ಇದೆ. ಮಾತೆ ಅಂತ ಹೇಳಿದ್ರೆ ಗೀತೆಯನ್ನು ಕೂಡ ಮಾತೆ ಅಂತ ಹೇಳ್ತೀವಿ. ಶ್ರೀಮದ್ ಭಗವದ್ಗೀತಾ ಮಾತಾ. ಯಾವ ಮಾತೆಯಿಂದ ನಮಗೆ ಸರ್ವ ಬಂಧನಗಳಿಂದ ಮುಕ್ತಿ ಸಿಗುತ್ತೆ, ಅದರಿಂದ ಗೀತೆಯನ್ನು ಮಾತೆ ಅಂತ ಕರೀಲಾಗುತ್ತೆ. ಉಳಿದಂತಹ ಎಲ್ಲ ಗ್ರಂಥಗಳು ಆ ಮಾತೆಯ ಮಕ್ಕಳು ಮೊಮ್ಮಕ್ಕಳಿದ್ದಂತೆ. ಹಾಗೆ ಮಾತೃಶಕ್ತಿ, ಮಾತೃದೇವೋಭವ ಅಂತ ಹೇಳ್ತೀವಿ ಫಸ್ಟ್, ಆನಂತರ ಬೇರೆದಕ್ಕೆ ಮಹತ್ವ. ಪಿತೃದೇವೋಭವ ಇರಲಿ, ಅತಿಥಿ ದೇವೋಭವ ಇರಲಿ, ಆಚಾರ್ಯ ದೇವೋಭವ ಇರಲಿ, ಇದೆಲ್ಲ ನಂತರ. ಮೊದಲು ಮಾತೆಗೆ ದೇವತೆಯ ಸ್ಥಾನವನ್ನು ಕೊಟ್ಟಿದೆ. ಅದರಿಂದ ಯಾರೇ ಕನ್ಯೆ ವಿವಾಹ ಆಗಿ ಮನೆ ತುಂಬಿಸ್ಕೊಳ್ಳುವಾಗ ಲಕ್ಷ್ಮಿ ಬಂದ್ಲು ಅಂತ ಹೇಳ್ತಾರೆ.
ಏಕೆಂದರೆ ಯಾರು ದೈವಿ ಲಕ್ಷಣಗಳನ್ನು ಹೊಂದಿರ್ತಾರೆ ಅವರಿಗೆ ಹೇಳೋದು ಲಕ್ಷ್ಮಿ ಅಂತ ಹೇಳಿ. ಹೆಸರಿಗಲ್ಲ, ಅದು ಗುಣಗಳ ಲಕ್ಷಣಗಳ ಲಕ್ಷ್ಮಿ. ಆಗ ಆ ಮನೆ ತುಂಬುತ್ತೆ ಅಥವಾ ಸಮೃದ್ಧವಾಗಿರುತ್ತೆ ಅಂತ ಹೇಳಿ. ಇವತ್ತು ಮನುಷ್ಯ ಮೃತ್ಯುವನ್ನು ಹೊಂದಿದಾಗ ಅವನ ಅಂತಿಮ ಸಂಸ್ಕಾರವನ್ನು ಮುಕ್ತಿಧಾಮ, ಎಲ್ಲಿ ಅಂತಿಮ ಸಂಸ್ಕಾರ ಮಾಡ್ತೀವೋ ಅದಕ್ಕೆ ಮೋಕ್ಷಧಾಮ, ಮುಕ್ತಿಧಾಮ ಅನ್ನೋ ಹೆಸರನ್ನು ಕೊಡ್ತೀವಿ. ಪ್ರತಿಯೊಬ್ಬ ವ್ಯಕ್ತಿ ಸಾವಿನ ಹಿಂದೆ ಹುಟ್ಟಿದೆ, ಹುಟ್ಟಿನ ಹಿಂದೆ ಸಾವಿದೆ. ಸತ್ತ ನಂತರ ಆ ಆತ್ಮಕ್ಕೆ ನಿಜವಾದ ಮುಕ್ತಿ ಕೊಡುವಂತಹ ಮುಕ್ತಿದಾತೆನೂ ಮಾತೇನೆ. 9 ತಿಂಗಳು ದೇಹದಲ್ಲಿ, ತನ್ನ ದೇಹದಲ್ಲಿ ಮತ್ತೊಂದು ದೇಹವನ್ನು ಧರಿಸಿ ಹೊತ್ತು ಹೆತ್ತು ಆ ಆತ್ಮಕ್ಕೆ ಅಲೆದಾಟದಿಂದ ಮುಕ್ತಿ ಕೊಡುವಂತಹ ಶಕ್ತಿ ಮಾತೆ. ಇವತ್ತು ಮಾತೇನ ಒಂದು ಶಕ್ತಿ ಅಂತ ಕರಿತಾ ಇದ್ವಿ. ಯಾವ ಶಕ್ತಿಯನ್ನು ಇವತ್ತು ಧನಲಕ್ಷ್ಮಿಯಾಗಿ, ವಿದ್ಯಾದೇವಿ ಸರಸ್ವತಿಯಾಗಿ, ಶಕ್ತಿದೇವಿ ದುರ್ಗಿಯಾಗಿ, ಅಂಬೆಯಾಗಿ ಬಹುರೂಪದಲ್ಲಿ ಮಾತೆಯ ಪೂಜೆ ಇದೆ. ಮಾತೆಗೂ ನಮ್ಮಲ್ಲಿರೋ ದೇವತಾ ಮಾತೆಗೂ ದೇಹದ ರಚನೆಯಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಆದರೆ ಅವರು ಪೂಜಿಸಲ್ಪಡ್ತಾರೆ, ನಾವು ಪೂಜೆ ಮಾಡ್ತೀವಿ. ಹಾಗಾದರೆ ನಮ್ಮಲ್ಲಿ ಏನೋ ಒಂದು ಅಂತರ ಇದೆ. ಆ ಅಂತರವನ್ನು ಪೂರ್ಣ ಮಾಡಿಕೊಂಡ್ರೆ ಖಂಡಿತವಾಗೂ ಅದೇ ಮಾತೆ ಲಕ್ಷ್ಮಿಯಾಗಿ, ಸರಸ್ವತಿಯಾಗಿ, ದುರ್ಗಿಯಾಗಿ, ಸಂತೋಷಿ ಮಾ ಆಗಿ ಅಂತಹ ಒಂದು ಶ್ರೇಷ್ಠ ಸ್ಥಾನವನ್ನು ಗಳಿಸ್ಕೊಳ್ಳೋಕ್ಕೆ ಸಾಧ್ಯ ಇದೆ. ಆದರೆ ಇವತ್ತು ವರ್ತಮಾನ ಸಮಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಮಕ್ಕಳಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡ್ತಕ್ಕಂತಹ ಶಕ್ತಿ ಮಾತೆ. ಅವರೇ ಸ್ವಲ್ಪ ದಾರಿ ತಪ್ತಾ ಇರೋದನ್ನು ನಾವು ಕಾಣ್ತೀವಿ. ಅವರಲ್ಲೇ ಬೇರೆ ಸಂಸ್ಕಾರಗಳು ಕಾಣಿಸ್ಕೊಂಡಿದ್ದಾದರೆ, ಬೇರೆ ಬೇರೆ ರೀತಿಯಲ್ಲಿ ದಾರಿ ತಪ್ಪಿದ್ದಾದರೆ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡೋದು ಕಷ್ಟ ಆಗುತ್ತೆ. ವಿದ್ಯೆ ಕೊಡ್ಬೋದು, ಬುದ್ಧಿ ಕೊಡ್ಬೋದು, ಸಂಪತ್ತನ್ನು ಕೊಡ್ಬೋದು, ಆದರೆ ಅದೆಲ್ಲದನ್ನು ಉಪಯೋಗಿಸ್ಕೊಳ್ಳತಕ್ಕಂತಹ ಒಳ್ಳೆ ಸಂಸ್ಕಾರ ಕೊಡೋ ಶಕ್ತಿ ಮಾತೆಗಿದೆ. ಸಾಮಾನ್ಯವಾಗಿ ಎಲ್ಲ ಮಾತೆಯರಿಗೆ ಗೊತ್ತಿದೆ, ಗರ್ಭವತಿಯಾದಾಗ ಅವರು ಯಾವ ತರಹದ ಆಲೋಚನೆಗಳನ್ನು ಮಾಡ್ತಾರೆ, ಯಾವ ರೀತಿ ಮಾತಾಡ್ತಾರೆ, ಎಂಥ ಆಹಾರ ಪಾನೀಯವನ್ನು ಸ್ವೀಕಾರ ಮಾಡ್ತಾರೆ, ಅದೆಲ್ಲವೂ ಗರ್ಭದಲ್ಲಿರ್ತಕ್ಕಂತಹ ಮಗುವಿನ ಮೇಲೆ ನೇರ ಪರಿಣಾಮ ಆಗುತ್ತೆ.
ಅದಕ್ಕೆ ಗರ್ಭ ಸಂಸ್ಕಾರ ಅಂತಲೂ ಹೇಳಲಾಗುತ್ತೆ. ಅಂತಹ ಒಂದು ಸಂಸ್ಕಾರ ಕೊಡ್ತಕ್ಕಂತಹ ಸಾಮರ್ಥ್ಯ ಇರೋದು ಮಾತೆಗೆ. ಹಾಗೆ ಈ ಸೃಷ್ಟಿಯನ್ನು ನಿರ್ಮಾಣ ಮಾಡತಕ್ಕಂತಹ ಬ್ರಹ್ಮನೂ ಕೂಡ ಈ ಜಗತ್ತಿನ ಒಂದು ಮಾತೇನೆ. ಬ್ರಹ್ಮ, ಮಾ ಅಂದರೆ ತಾಯಿ, ಸೃಷ್ಟಿಕರ್ತ ಬ್ರಹ್ಮ ಅಂತ ಹೇಳ್ತೀವಿ ಅಂದರೆ ಬ್ರಹ್ಮನು ಈ ಸೃಷ್ಟಿಯ ಒಂದು ಸರ್ವಶ್ರೇಷ್ಠ ತಾಯಿ. ಹಾಗೆ ಮತ್ತೊಬ್ಬರು ತಾಯಿ ಇದ್ದಾರೆ, ಡ್ರಾಮಾ. ಡ್ರಾಮಾ ಅಂತ ಹೇಳಿದ್ರೆ ನಾವು ವೇದಿಕೆಯಲ್ಲಿ ನೋಡ್ತಕ್ಕಂತಹ ಅಥವಾ ಪರದೆ ಮೇಲೆ ನೋಡ್ತಕ್ಕಂತಹ ಡ್ರಾಮಾ ಅಲ್ಲ. ಈ ಜಗತ್ತೇ ಬಹುದೊಡ್ಡ ಡ್ರಾಮಾ ವೇದಿಕೆ. ಇದರಲ್ಲಿ ಎಲ್ಲರೂ ಪಾತ್ರಧಾರಿಗಳು. ಈ ಡ್ರಾಮಾದಲ್ಲಿ ನಡೀತಕ್ಕಂತಹ ಪ್ರತಿ ದೃಶ್ಯಗಳನ್ನು ಕೂಡ ಒಳ್ಳೆಯದೇ, ಕಲ್ಯಾಣಕಾರಿ ಅಂತ ಕರೀಲಾಗುತ್ತೆ. ಅದಕ್ಕೆ ಡ್ರಾಮಾನೂ ಒಳ್ಳೆಯದು. ಹೆಂಗೆ ತಾಯಿ ತನ್ನ ಮಕ್ಕಳ ಬಗ್ಗೆ ಎಂದು ಕೆಟ್ಟದ್ದನ್ನು ಬಯಸಲಿಕ್ಕೆ ಸಾಧ್ಯ ಇಲ್ಲ. ಸಂಕಲ್ಪ ಸ್ವಪ್ನದಲ್ಲೂ ಕೂಡ ಮಕ್ಕಳ ಬಗ್ಗೆ ಕೆಟ್ಟದ್ದನ್ನು ಬಯಸೋದಿಲ್ಲ. ಹಾಗೆ ಡ್ರಾಮಾನೂ ಕೂಡ ನಮ್ಗೇನು ಮಾಡುತ್ತೆ ಅದು ಒಳ್ಳೆಯದಕ್ಕೆ. ಅದಕ್ಕೋಸ್ಕರ ಡ್ರಾಮಾ ಅಂತ ಹೇಳಲಾಗುತ್ತೆ. ಹಾಗೆ ಮಾತೃಶಕ್ತಿ ಈ ಜಗತ್ತಿಗೆ ಬಹುದೊಡ್ಡ ಶಕ್ತಿ. ಇವತ್ತು ಮನೆ ಮನೆಯಲ್ಲೂ ಕೂಡ ಮಾತೆಯರು ಮೊಬೈಲ್, TV ಬೇರೆ ಬೇರೆದಕ್ಕೆ ಅಡಿಕ್ಷನ್ ಆಗಿರೋದ್ರಿಂದ ಅದರ ಪರಿಣಾಮ ಇವತ್ತು ಮಕ್ಕಳ ಮೇಲೆ, ಮನೆ ಮೇಲೆ, ಮನೆ ವಾತಾವರಣದ ಮೇಲೆ, ಪತಿ ಮೇಲೆ, ಪರಿವಾರದ ಮೇಲೆ ಆಗುತ್ತೆ. ಅದರಿಂದ ನಾನು ಮಾತೆಯರಲ್ಲಿ ಒಂದು ವಿನಂತಿ ಏನಂತ ಹೇಳಿದ್ರೆ, ಮಾತೆಯಲ್ಲಿ ಒಳ್ಳೆಯ ಸಂಸ್ಕಾರ ಇರಬೇಕು. ಹೇಗೆ ಮಾತೆ ಕನ್ಯೆ ಒಬ್ಬರು ಓದಿದರೆ ಒಂದು ಶಾಲೆ ತೆರೆದಂತೆ ಅಂತ ಹೇಳ್ತೀವಿ, ಅದೇ ಮಾತೇನೆ ಆ ಮನೆಗೆ ಮೊದಲ ಗುರು. ಆ ಗುರುವಿನ ಸ್ಥಾನವನ್ನು ಪರಮಾತ್ಮ ಮಾತೆಯರಿಗೆ ಕೊಟ್ಟಿದ್ದಾರೆ. ಮಾತೃಶಕ್ತಿ ಅಂದರೆ ಅವರನ್ನು ಶಿವಶಕ್ತಿ ಅಂತಲೂ ಕರೀಲಾಗುತ್ತೆ. ಶಿವನಿಗೆ ಒಂದು ಶಕ್ತಿ ಅಂದರೆ ಹೇಗೆ ಪಾರ್ವತಿ, ಗೌರಿ ಇವರೆಲ್ಲರ ಹೆಸರಿದೆ, ಅದೇ ಒಳ್ಳೆ ಸಂಸ್ಕಾರ ಇದ್ದರೆ ನಾವು ಶಿವಶಕ್ತಿ ಆಗಲಿಕ್ಕೆ ಸಾಧ್ಯ ಇದೆ. ಮಕ್ಕಳಾಗಲಿಲ್ಲ ಅಂದರೆ ಮುಕ್ತಿ ಇಲ್ಲ ಅಂತ ಹೇಳ್ತಾರೆ. ಹಾಗೆ ಅರ್ಥ ಅಲ್ಲ, ಮಕ್ಕಳಿಲ್ಲದೆ ಇದ್ದಿದ ತಕ್ಷಣ ಯಾರಿಗೂ ಮುಕ್ತಿ ಸಿಗಲ್ಲ ಅಂತಲ್ಲ. ಈ ಸಂದರ್ಭದಲ್ಲಿ ಇದರ ವಾಸ್ತವ ಅರ್ಥ ಏನು ಅಂತ ಹೇಳಿದ್ರೆ, ನಾವು ಪರಮಾತ್ಮನ ಮಕ್ಕಳಾಗದೇ ಇದ್ದರೆ, ಪರಮಾತ್ಮನನ್ನ ತಂದೆ ಸ್ವರೂಪದಲ್ಲಿ ಸಂಬಂಧದಲ್ಲಿ ಅರ್ಥಕೊಳ್ಳದೆ ಇದ್ದರೆ ನಮಗೆ ಮುಕ್ತಿ ಸಿಗದೇ ಇರ್ಬೋದು. ಆದರೆ ಮಕ್ಕಳಾಗದೇ ಇದ್ದರೆ ಮುಕ್ತಿ ಸಿಗಲ್ಲ ಅನ್ನೋದು ಒಂದು ಅಂಧವಿಶ್ವಾಸ. ಇದೆಲ್ಲವೂ ಕರ್ಮ ಫಿಲಾಸಫಿ ಮೇಲೆ ಹೋಗ್ತದೆ. ಆದರೆ ಮಾತೆಯರು ನಿಮ್ಮ ಮಕ್ಕಳಿಗೆ, ನಿಮ್ಮ ಪರಿವಾರದವರಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡಬೇಕಂದ್ರೆ ಅದು ಕೇವಲ ಆಧ್ಯಾತ್ಮಿಕ ಶಕ್ತಿಯಿಂದ ಮಾತ್ರ ಸಾಧ್ಯ. ಅದಕ್ಕೆ ಮೊದಲೆಲ್ಲ ಮಕ್ಕಳನ್ನು ಗುರುಕುಲದಲ್ಲಿ ಓದಿಸ್ತಾ ಇದ್ರು. ಇವತ್ತು ಮಕ್ಕಳಿಗೆ ಶಾಲೆಗೆ ಕಳಿಸ್ತೀವಿ, ಚೆನ್ನಾಗಿ ಓದಬೇಕು, ರ್ಯಾಂಕ್ ಬರಬೇಕು, ಇದನ್ನು ಮಾತ್ರ ಯೋಚನೆ ಮಾಡ್ತೀವಿ. ಒಳ್ಳೆ ಹುದ್ದೆಗೆ ಹೋಗಬೇಕು, ವಿದೇಶಕ್ಕೆ ಹೋಗಬೇಕು, ಲಕ್ಷಾಂತರ ರೂಪಾಯಿ ಇಷ್ಟೇ ಅಲ್ಲ, ಇದೆಲ್ಲ ನಂತರ ಇದ್ದಿದ್ದು. ನೋಡಿ, ಇವತ್ತು ಎಷ್ಟೋ ಜನ ಮಕ್ಕಳು ಫೇಲ್ ಆದರೆ ಸೂಸೈಡ್ ಮಾಡ್ಕೊತಾರೆ, ಅಥವಾ ಏನೇ ಸಮಸ್ಯೆ ಬಂದ ತಕ್ಷಣ ತಪ್ಪು ನಿರ್ಣಯಗಳನ್ನು ಮಾಡ್ತಾರೆ, ಮನೆ ಬಿಟ್ಟು ಹೋಗ್ತಾರೆ, ಇನ್ನು ಬೇರೆ ಬೇರೆ ಅನಾಹುತಗಳನ್ನು ಮಾಡ್ಕೊಳ್ತಾರೆ. ಇದಕ್ಕೆ ತಾಯಿಯ ಪಾತ್ರ ತುಂಬ ವಿಶೇಷವಾಗಿದೆ. ಅದಕ್ಕೆ ಮಕ್ಕಳಿಗೆ ಫಸ್ಟು ಒಳ್ಳೆ ಸಂಸ್ಕಾರವನ್ನು ಕೊಡಿ. ಸಂಸ್ಕಾರ ಹೆಂಗೆ ಕೊಡೋದು? ಗರ್ಭದಲ್ಲಿದ್ದಾಗ ಸಂಸ್ಕಾರ ಕೊಡಬೇಕಂದ್ರೆ ಅದಕ್ಕೆ ತಾಯಿಯ ಎಲ್ಲ ಕ್ರಿಯೆಗಳು ಕೆಲಸ ಮಾಡುತ್ತೆ. ಈಗ ನಾವು ಮಾಡೋ ಪ್ರತಿಯೊಂದು ಕರ್ಮನೂ ನಮ್ಮ ಮಕ್ಕಳ ಮುಂದೆ ಅದು ಆದರ್ಶವಾಗಿರಬೇಕು, ಪ್ರೇರಣಾಯುತವಾಗಿರಬೇಕು. ಮಕ್ಕಳಿಗೆ ಹೇಳೋದನ್ನು ಫಸ್ಟ್ ತಾಯಿ ಮಾಡಿ ನಂತರ ಹೇಳಿದರೆ ಖಂಡಿತವಾಗೂ ಅದರ ಪರಿಣಾಮ ಆಗುತ್ತೆ. ಅದರಿಂದ ಪ್ರತಿಯೊಬ್ಬ ಮಾತೆಯಲ್ಲಿ, ತಾಯಂದಿರಲ್ಲಿ ಈ ತಾಯಂದಿರ ದಿನದ ವಿಶೇಷವಾಗಿ ನಿಮ್ಮೆಲ್ಲರಲ್ಲಿ ವಿನಂತಿ ಇಷ್ಟೇನೆ, ಮಕ್ಕಳ ಬಗ್ಗೆ ಒಳ್ಳೆ ಭಾವನೆಯನ್ನು, ಒಳ್ಳೆ ಸಕಾರಾತ್ಮಕ ವಿಚಾರಗಳನ್ನು ಕೊಡಿ. ಅವರಿಗೋಸ್ಕರ ಒಂದು 5-10 ನಿಮಿಷ ಒಳ್ಳೆ ಸಂಕಲ್ಪಗಳ ವೈಬ್ರೇಷನ್ ಕೊಡಿ. ಯಾವಾಗೂ ಮಕ್ಕಳ ಬಗ್ಗೆ ನಾವು ನೆಗೆಟಿವ್ ಯೋಚನೆ ಮಾಡಿದರೆ, ನೆಗೆಟಿವ್ ಆಗಿ ಮಾತಾಡಿದರೆ ಆ ಮಕ್ಕಳ ಮನಸ್ಸಿನ ಮೇಲೆ ಅದರ ಪರಿಣಾಮ ಆಗುತ್ತೆ. ನೀವು ಏನು ಹೇಳಬೇಕು ಅದನ್ನು ಪಾಸಿಟಿವ್ ಆಗಿ ಹೇಳಿ. ಅಯ್ಯೋ ನನ್ನ ಮಗ ಓದೋದೇ ಇಲ್ಲ ಅನ್ನೋದಕ್ಕಿಂತ ನನ್ನ ಮಗ ಚೆನ್ನಾಗಿ ಓದ್ತಾನೆ ಅಂತ ಹೇಳಿ, ಚೆನ್ನಾಗಿ ಓದಬೇಕು ಅಂತ ಹೇಳಿ, ಹೇಳೋದನ್ನೇ ಪಾಸಿಟಿವ್ ಆಗಿ ಹೇಳಿ. ಅದೇ ರೀತಿ ಪ್ರತಿಯೊಂದು ಮಾತಿಗೂ ಇದು ಅನ್ವಯಿಸ್ತದೆ. ಆ ರೀತಿ ನೀವು ಒಳ್ಳೆ ಸಂಸ್ಕಾರ ಕೊಟ್ಟರೆ ಸಮಾಜಕ್ಕೊಂದು ಉತ್ತಮ ಪ್ರಜೆಯನ್ನು ತಯಾರು ಮಾಡಿಕೊಟ್ಟಂತೆ ಆಗುತ್ತೆ. ಇವತ್ತು ಇದರ ಅವಶ್ಯಕತೆ ತುಂಬ ಇದೆ ಅಂತ ಹೇಳ್ತಾ ತಾಯಂದಿರು ಈ ಒಂದು ನಿಮ್ಮ ಮನ ಪರಿವರ್ತನೆ, ನಿಮ್ಮ ಸಂಸ್ಕಾರ ಪರಿವರ್ತನೆಯನ್ನು, ಜೊತೆಗೆ ನಿಮ್ಮ ದಿನಚರಿಯ ಪರಿವರ್ತನೆಯೂ ಮಾಡ್ಕೊಳ್ಳಿ. ಆದ್ದರಿಂದ ಮಕ್ಕಳಿಗೆ ಹೇಳೋದಕ್ಕಿಂತ ನಾವು ಮಾಡೋದನ್ನು ನೋಡಿ ಖಂಡಿತವಾಗೂ ಮಾಡ್ತಾರೆ. ಅವರಲ್ಲೂ ಒಂದು ಶಕ್ತಿ ಇದೆ. ಆ ಶಕ್ತಿಯನ್ನು ನೀವು ನಿಜವಾಗ್ಲೂ ಜಾಗೃತ ಮಾಡುವಂತಹ ಶಕ್ತಿ ಅಂದರೆ ಅದು ಆಧ್ಯಾತ್ಮಿಕ ಶಕ್ತಿ. ಅದನ್ನು ತಾವೆಲ್ಲರೂ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಹೇಳಿ ಮಕ್ಕಳೇ, ಪರಮಾತ್ಮನಿಗೆ ಒಂದು ಗುಡ್ ಮಾರ್ನಿಂಗ್ ಹೇಳಿ ಅಂತ ಹೇಳ್ಕೊಡಿ. ರಾತ್ರಿ ಮಲಗಕ್ಕೆ ಮುಂಚೆ ಗುಡ್ ನೈಟ್ ಹೇಳಿ ಅಂತ ಹೇಳಿ. ಮೊಬೈಲನ್ನು ಬಳಸದೇ ಇರೋದಕ್ಕೆ ಅವ್ರಿಗೆ ಬೆಳಗ್ಗೆ ಸಂಜೆ ಸಮಯದಲ್ಲಿ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಕೊಡಿ. ಅಂದಮೇಲೆ ಅದನ್ನು ಫಸ್ಟ್ ನಾವು ಮಾಡಬೇಕಾಗುತ್ತೆ. ಸೊ ಇದೆಲ್ಲ ಒಂದೊಂದು ವಿಶೇಷವಾದ ಮಾತುಗಳನ್ನು ಹೇಳ್ಕೊಡೋದ್ರಿಂದ ಖಂಡಿತ ಅವರಲ್ಲಿ ಒಳ್ಳೆ ಆತ್ಮಶಕ್ತಿ ಬರುತ್ತೆ. ಊಟ ಮಾಡುವಾಗ ಅಥವಾ ನಾವು ಶಾಲೆಗೆ ಹೋಗುವಾಗ, ಹೊರಗಡೆ ಹೋಗುವಾಗ ಪರಮಾತ್ಮನಿಗೊಂದು ಹೋಗಿ ಬರ್ತೀವಿ, ನನ್ನ ಜೊತೆ ನೀವು ಬನ್ನಿ ಅಂತ ಹೇಳೋದಾಗಲಿ, ಪರಮಾತ್ಮನ ಸಂಬಂಧವನ್ನು ಮಕ್ಕಳಿಗೆ ಮಾಡಿಕೊಡಿ. ಆವಾಗ ಅವರಲ್ಲಿ will power ಬರುತ್ತೆ, ಒಳ್ಳೆ ಸಂಸ್ಕಾರ ಬರುತ್ತೆ. ಅವ್ರ ಮುಂದೆ ಯಾವುದೇ ಸಮಸ್ಯೆಗಳನ್ನು ಬಂದರೆ ಅದನ್ನು ಎದುರಿಸುವಂತಹ ಸಾಮರ್ಥ್ಯನೂ ಅವ್ರಿಗೆ ಬರುತ್ತೆ ಅಂತ ಹೇಳ್ತಾ ಈ ದಿನ ತಮಗೂ ಸಾರ್ಥಕವಾಗಿರಲಿ, ತಮ್ಮ ಪರಿವಾರಕ್ಕೂ ಸಾರ್ಥಕವಾಗಿರಲಿ ಅಂತ ತಮ್ಮೆಲ್ಲರಿಗೂ ಮಾತೆಯರಿಗೆ ಪರಮಾತ್ಮನ ಪರವಾಗಿ ವಂದಿಸ್ತಾ ನನ್ನ ಮಾತಿಗೆ ವಿರಾಮ ಇರ್ತೇನೆ. ಓಂ ಶಾಂತಿ.
Isiri Today, voice of democracy.